హలో హలో అన్నా బాగుండారా బాగుండారా ఆ బాగుండావు ఏం చేస్తున్నారు అన్నా చెప్పు దీపన్ లేదా దీపక్ షెట్టి లేదా వాళ్ళు దీపక్ షెట్టి హలో ఆ దీపక్ షెట్టి చెప్పు ఇట్లా ఏమన్నా ఇట్లా చేస్తున్నాను కొడతావు ఉన్నాను ఇక్కడ నువ్వు ఏమన్నా నన్ను కొడతా ఉన్నారు ఇక్కడ ఎన్నో కొడతా ఉన్నారు నన్ను కొడతా ఉన్నారు ఇక్కడ ஒருத்தான் <laughs> ಅದೋ ಸರ್ ಹೇಳಿ ಯಾರವರು ಸರ್ ಯಾರ ನಿಮ್ಮ ಹುಡುಗ ನೋಡಿತಾ ಇಲ್ಲಿ ಯಾವ್ದೋ ಬಾರಲ್ಲಿ ಕುಡಿತಾ ಹೊಡಿತಾ ಇದ್ದವನು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದವನು ಹಂಗಾಗಿ ಏನೋ ವಿಡಿಯೋ ವಿಡಿಯೋ ನೋಡ್ತಾ ಇದ್ದವ್ ಯಾರ ಹಂಗಾಗಿ ಅವನ ಧರ್ಮಸ್ಥಳ ಪರ ಅಂತವನು ಯಾರೋ ಸೌಜನ್ಯ ಫಾರ ಇಟ್ಕೊಂಡು ಹೊಡಿತಾ ಇದ್ದೀವಿ ಇದು ಕೋಲಾರ ಪಕ್ಕದಲ್ಲಿ ಯಾವ್ದೋ ಒಂದು ಮುಳಬಾಗಿಲು ಗೊತ್ತಾ ನಿಮ್ಗೆ ಹೌದು ಅಲ್ಲಿ ಆ ಇವಾಗ ಏನ್ ಮಾಡ್ತಾ ಇದ್ದಾರೆ ಅವರು ಅವನ್ನ ಅವ್ರದನ್ನ ಹೊಡಿತಾ ಇದ್ದಾರೆ ಚೆನ್ನಾಗಿ ಯಾಕೆ ಅಂದ್ರೆ ಗೊತ್ತಿಲ್ಲ ನಂಗೆ ನೀವ್ ಯಾರು ನೀವು ನಮ್ದು ಫೋನ್ ನಂಬರ್ ಹೆಂಗ್ ಸಿಕ್ತ ಅವ್ರಿಗೆ ಅವರು ಅವರೇ ಫೋನ್ ಮಾಡಿದ್ರು ಅವ್ರ ಮೊಬೈಲ್ ನಾನು ಮಾತಾಡ್ತಾ ಇರೋದು ಹೌದು ಅದೇ ಅವ್ರಿಗೆ ಹೆಂಗ್ ಸಿಕ್ತಿ ಯಾರು ಅವ್ರು ಗೊತ್ತಾಗಿಲ್ಲ ನಮ್ಗೆ ಅವ್ರ ಹೆಸರೇನು ಅವ್ರದ್ದು ಯಾವ್ದೋ ಧರ್ಮಸ್ಥಳ ಅಂತ ಅವ್ರೂ ಏನು ಎಗಡೆ ಅಂತ ಇದೆ ಅವ್ರ ಹೆಸರು ಅಲ್ಲ ಈ ಹುಡುಗನ ಹೆಸರು ಅವನಿ ಆ ಹುಡುಗನ್ ಏನ ಪೂಜಾರಿ ಹೆಗಡೆ ಅಂತ ಏನ ಹೇಳ್ನಪ್ಪ ಪೂಜಾರಿ ಏನ ಅಂತ ಹೇಳ್ದ ಅವ್ನು ನೀವ್ ಯಾರ್ ಸರ್ ನೀವ್ ನಾವು ದೀಪಕ್ ಶೆಟ್ಟಿ ಅಂತ ನಮ್ಗೆ ಅವ್ರು ಇವಾಗ ಹೊಡಿದ್ ಬೇಡ ಅಂತ ಹೇಳ್ಬಿಡಿ ನಾನ್ ಬಿಡ್ಸಕ್ ಹೋದ್ರೆ ಬಿಟ್ಟಿಲ್ಲಪ್ಪ ಅವ್ರಲ್ಲ ಏನೋ ಸೋಜನಪ್ಪ ಓಡ್ಗರ್ ಅಂತ ಅವ್ರಲ್ಲ ಯಾರ ಏನಾಯ್ತು ಎಲ್ಲಿ ಹೇಳಿ ಈ ಧರ್ಮಸ್ಥಳ ಕರ್ನಾಟಕನಾರು ಹೌದೌದು ಮಂಗ್ಳೂರ್ ಕಡೆ ಏನಿದ್ ಪ್ರಾಬ್ಲಮ್ ಆಗಿರೋದು ಹೌದು ಏನ ಗೊತ್ತಿಲ್ಲಪ್ಪ ಇವ್ರು ಯಾಕೆ ಅವ್ರು ಸುಮ್ನೆ ಹೊಡಿತಾರೆ ಪಾಪ ಏನ್ ಹಂಗ್ ಹೊಡಿಬೇಕು ಹೇಳಿ ಪಾಪ ಮಕ್ಕ ಮುತ್ತೆಲ್ಲ ಹೊಡೆದಾಕ್ಬಿಟ್ರ ಮೊಬೈಲ್ ನಾನ್ ತಾನಿದೆ ಸರ್ ನೀವು ನೀವು ಇರೋದೆಲ್ಲಿ ನಾವು ಮಂಗಳೂರು ಹೌದಾ ನೀ ಮಗಳಿಂದ ಬರೋಕ್ಕಾಗಲ್ಲ ರೀ ಅವ್ನ ಪಾಪ ಹೊಡೆದು ಬಿಟ್ಟು ಸರಿಯಾಗಿ ಒಡ್ದಾಗಿ ಬಿಟ್ರು ಬ್ಯಾಟ್ ಬ್ಯಾಟಲ್ಲೇ ಒಡೆದಾಕ್ ಬಿಟ್ರೆ ಅವನ ಅವ್ರಿಗೆ ಬಿಡಿಸಿ ಸ್ವಲ್ಪ ಬಿಡ್ಸಿದ್ದೀನಿ ಈಗ ಹಾಂ ಈ ಕಡೆ ಬರ್ತೀನಿ ಹಾಸ್ಪೆಟ್ಲ್ ಸೇರ್ಸ್ಬೇಕು ಅವನ ನಾವು ಮಂಗ್ಳೂರಲ್ಲಿ ಇರೋದ್ರಿ ಮಂಗ್ಳೂರಲ್ಲ ಹಾಂ ಸರಿ ಸರ್ ಇದು ಏನೋ ಮಾಡ್ತೀನಿ ಈ ನಂಬರ್ ಸೇವ್ ಮಾಡ್ಕೊಳ್ಳಿ ಏನೋ ಹಾಸ್ಪೆಟ್ಲ್ ಅಡ್ಮಿಟ್ ಮಾಡಿ ಏನಾನ ಏನೂ ಮಾಡಿ ಹೋಗ್ಲಿಲ್ಲ ನೋಡ್ಲಿ ಸರಿ ಅವರು ಹೋದ್ರು ಹೊಡೆದವರು இல்ல இல்ல இத அது ஒடித்த இன்னா அலேஷன் ஏய் யாரப்பா நீட்ரோ விடே நோட் ಧರ್ಮಸ್ಥಳಕ್ಕೆ ಒಳ್ಳೇದಾಗ್ಬೇಕು ದೇವರ ಬಗ್ಗೆ ತುಂಬಾ ಭಕ್ತಿ ಇದೆ ಅಲ್ಲಿ ಸ್ವಲ್ಪ ಹೊರಗಡೆ ಹೋಗಿ ನೋಡಿದ ಚೆಪ್ ಚೆಪ್ಲೆಲ್ಲ ಉಳಿತಾರೆ ಧರ್ಮಸ್ಥಳ ಹೆಸರು ಹೇಳಿದ್ರಲ್ಲ ಎಗಡೆ ಸ್ವಾಮಿ ಸ್ವಾಮಿಗಳು ಹೆಸರು ಹೇಳಿದ್ರೆ ಚಪ್ ಚಪ್ಪ ನನ್ಗೆ ಮಾಡದ್ ನಾನು ಹೇಳಿ ನೀವು ಸ್ವಲ್ಪ ದೂರ ಹೋಗಿ ಅವನ ಯಾರು ಚಪ್ಪಲಿ ಮಗ್ಗಕ್ಕೆ ಹೊಡೆದಣ್ಣು ನಿಜಾಗ್ಲೂ

ಏ ಅಣ್ಣ ಹಿಂಗ್ ಹೊಡಿತಾರ ಏನ ಸತ್ಯ ಅಣ್ಣ ಹೋಗ್ಲಿ ಅದು ಸೌಜನ್ಯ ನಾವು ವಿರುದ್ಧ ಹೋರಾಟ ಹೋರಾಟ ಮಾಡಿದ್ರ ನಾವು ಸೌಜನ್ಯ ವಿರುದ್ಧ ನಾವ್ ಯಾಕೆ ಮಾಡ್ತೀವಿ ಅಲ್ಲಣ್ಣ ಯಾಕೆ ಗೊತ್ತಾ ಸೌಜನ್ಯ ನ್ಯಾಯ ಸಿಗ್ಬೇಕನ್ನ ಅವ್ರು ಮಾಡ್ಕೊಳ್ಳಿ ಬೇಕಾರೆ ಸರಿನಾ ನಾ ಮಂಜುನಾಥನ್ ಬಗ್ಗೆ ಬರ್ಬಾರ್ದ ನಾವ್ ಹೇಳತ್ತಾನೆ ಹೌದು ಹ್ಮ್ ಹಂಗಾಗಿ ನಾವ್ ಹೇಳತ್ತಾನೆ ಫೇಸ್ಬುಕ್ ಅಲ್ಲ ನಮ್ಮ ಅಷ್ಟೊಂದು ಅಕೌಂಟ್ ಫ್ರೇಕ್ ಅಕೌಂಟ್ ಎಲ್ಲ ಮಾಡ್ಕೊತೀವಿ ಸೋಳೆ ಮಗನೇ ನೀನು ದೀಪಕ್ ಶೆಟ್ಟಿ ನಿಮ್ಮ ಅಮ್ಮನ ಮಿಂಡ ಮಾತಾಡೋದು ஜிர்வாட் சோழ மகனோட ಅಣ್ಣ ಆಮೇಲೆ ಮಾಡ್ತೀನಿ ಮನೆಗೆ ಹೋಗಿ ನಾನು ಅಣ್ಣ ದೀಪ ಅಣ್ಣ ದೀಪಕ್ ಅಣ್ಣ ಆಮೇಲೆ ಮಾಡ್ತೀನಿ ನಿಮ್ಗೆ ಫೋನು ಏನ್ ಇವ್ ಇಷ್ಟೊಂದು ಹೊಡೀತಾರೆ ನನ್ಗೆ ಹೊಡಿಯೋಕೆ ಬರ್ತಾರಲ್ಲ ಇವರೆಲ್ಲ